Welcome back to my channel. ಸ್ನೇಹಿತರೆ, ಸೂರ್ಯದೇವನು ಬಂದು ಕಣ್ಣಿಗೆ ಕಾಣಿಸುವ ಒಂದು ಅದ್ಭುತವಾದ ದೈವ. ಪ್ರತಿನಿತ್ಯ ನಾವು ಯಾವಾಗಲೂ ಸೂರ್ಯದೇವನನ್ನು ಆರಾಧನೆ ಮಾಡೋದ್ರಿಂದ ಎಷ್ಟು ಶಕ್ತಿ ಕೊಡ್ತಾನೆ ಆ ತಂದೆ ಅಂದರೆ, ಮನಸ್ಸಿನಲ್ಲಿ ಎಷ್ಟೇ ನೋವು ಕಷ್ಟಗಳಿದ್ರೂ, ನಮ್ಮ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆಗಳು, ಮನೆಯಲ್ಲಿ ಮಕ್ಕಳು ಅಭಿವೃದ್ಧಿ ಕಾಣ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ ಯಾವುದೇ ಒಂದು ರೀತಿ ಇರಬಹುದು, ಏನೇ ಇರಬಹುದು, ಇದೆಲ್ಲನೂ ನಿವಾರಣೆ ಮಾಡುವಷ್ಟು ಶಕ್ತಿ ಕೊಡ್ತಾನೆ. ಅದಕ್ಕೆ ಯಾವಾಗಲೂ ಭಾನುವಾರದ ಸಮಯ ತುಂಬ ವಿಶೇಷವಾಗಿ ಸೂರ್ಯದೇವನನ್ನು ಆರಾಧನೆ ಮಾಡ್ತೀವಿ. ಯಾರೆಲ್ಲ ಆ ದಿನಗಳಲ್ಲಿ ಆರಾಧನೆ ಮಾಡ್ತಾರೋ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಡ್ಬಹುದು ಸ್ನೇಹಿತರೆ, ಅಷ್ಟು ಶಕ್ತಿ ಇದೆ. ಈಗ ನಾವು ರಥಸಪ್ತಮಿ ಎಂದು ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಆ ದೇವರ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ, ಆರ್ಘ್ಯನ ಬಿಟ್ಟು ಮಂತ್ರನ ಜಪಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಹೊಂದಬಹುದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಬಹುದು. ಮಕ್ಕಳು ಹಾಗೆ ಮನೆಯಲ್ಲಿರುವ ಸದಸ್ಯರು ಯಾರೇ ಆಗಿರಬಹುದು ಸ್ನೇಹಿತರೆ, ಆರೋಗ್ಯ ಸಮಸ್ಯೆಗಳಿಂದ, ಚರ್ಮದ ಕಾಯಿಲೆಯಿಂದ ಈ ರೀತಿ ಏನಾದರೂ ತೊಂದರೆ ಪಡ್ತಾ ಇದ್ರೂ ನಮ್ಮ ಜೀವನದಲ್ಲಿ ಹಾಗೆ ನಮ್ಮ ಮನೆಯಲ್ಲಿ ಏಳಿಗೆ ಹೊಂದುತ್ತಾ ಇಲ್ಲ, ನಾವು ನಮಗೆ ಯಾರೋ ಕಣ್ಣು ದೃಷ್ಟಿ ಇಟ್ಟಿದ್ದಾರೆ, ಇಲ್ಲ ಯಾರೋ ಏನೋ ಮಾಡಿಸಿದ್ದಾರೆ, ನಮಗೆ ಯಾವ ಕೆಲಸನೂ ಸಿಗ್ತಾ ಇಲ್ಲ, ತುಂಬ ಚೆನ್ನಾಗಿ ಓದಿದ್ದೀವಿ, ನಮಗೆ ತಕ್ಕಂಥ ಕೆಲಸನೂ ಸಿಗ್ತಾ ಇಲ್ಲ, ಮನೆಯಲ್ಲಿ ಯಾವಾಗಲೂ ಒಬ್ರನ್ನ ಕಂಡ್ರೆ ಒಬ್ರಿಗೆ ನೋಡೋದಕ್ಕೂ ಕೂಡ ಇಷ್ಟಪಡಲ್ಲ, ಯಾವಾಗಲೂ ಅಪಶ್ರುತಿನೇ ಇರುತ್ತೆ, ಸಾಕಷ್ಟು ಕಂಪ್ಲೇಂಟ್ಸು ಇರುತ್ತೆ ಸ್ನೇಹಿತರೆ. ಮನೆಯಲ್ಲಿ ಅಂದಮೇಲೆ ನೆಮ್ಮದಿ ಇಲ್ಲ ನಮಗೆ, ಈ ರೀತಿ ಎಲ್ಲನೂ ನಾವು ತುಂಬ ಕಷ್ಟದಲ್ಲಿದ್ದೀವಿ ಅನ್ನೋರು ಸರಳ ವಿಧಾನದಲ್ಲೇ ಈ ವರ್ಷದಲ್ಲಿ ಬರುವ ಈ ರಥಸಪ್ತಮಿಯನ್ನು ನಾವು ಈ ಮಂತ್ರಗಳಿಂದ ಜಪ ಮಾಡೋದ್ರಿಂದ ವರ್ಷ ಪೂರ್ತಿ ನೆಮ್ಮದಿಯಾಗಿರಬಹುದು. ಆ ತಂದೆ ಕೊಡುವ ಆಶೀರ್ವಾದದಿಂದ ಎಷ್ಟೋ ಸಮಸ್ಯೆಗಳನ್ನ ನಾವು ನಮ್ಮ ಕೈಯಾರನೇ ನಾವು ನಿವಾರಣೆ ಮಾಡ್ಕೊಳ್ಬಹುದು. ಈ ಮಂತ್ರನ ಈಗ ಶೇರ್ ಮಾಡೋ ಮಂತ್ರನ ನೀವು ಒಂದು ಐದು ನಿಮಿಷ ಹೇಳ್ಕೊಳ್ತಾ ನಂಬಿಕೆ ಇಟ್ಟು ಆರ್ಗ್ಯನ ಬಿಡೋದ್ರಿಂದ ಆ ಐದು ನಿಮಿಷ ಕಂಪ್ಲೀಟ್ ಆಗುವಷ್ಟರಲ್ಲೇ ನಿಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ, ನಿರಾಳ ಅನಿಸುತ್ತೆ. ಏನೋ ಒಂದು ನಾವು ಸಾಧನೆ ಮಾಡಿದ್ವಿ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ನೋವಲ್ಲಿದ್ವಿ, ಈಗ ಮನಸ್ಸು ತುಂಬ ಹಗುರ ಆಗಿದೆ ಅಂತ ಫೀಲ್ ಆಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ಸೂರ್ಯದೇವರ ಮಂತ್ರ. ನೀವು ತಾಮ್ರದ ಚೊಂಬು ಇಟ್ಕೊಳ್ಬೇಕಾಗುತ್ತೆ. ಅದ್ರ ತುಂಬ ನೀರಾದರೂ ತುಂಬಿಸ್ಕೊಂಡು ನೀವು ತುಂಬ ಸರಳ ವಿಧಾನದಲ್ಲೇ ನಾನು ಹೇಳ್ತಾ ಇದ್ದೀನಿ. ಸೂರ್ಯ ಉದಯಿಸುವಾಗ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮಾಡಿ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಈ ರೀತಿ ನೀವು ಒಂದು ಐದು ನಿಮಿಷ ಹೇಳ್ಕೊಳ್ಳಿ. ಹೇಳ್ಕೊಂಡು ಏನು ಕಷ್ಟಗಳಿರುತ್ತೆ ನೋಡಿ, ಆ ಕಷ್ಟಗಳನ್ನ ಮನಸ್ಸಲ್ಲಿ ಅಂದ್ಕೊಳ್ತಾ, ತಂದೆ ನಮ್ಮ ಈ ಕಷ್ಟಗಳನ್ನ ದೂರ ಮಾಡಿ ನಮಗೂ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಒಂದು ಅವಕಾಶ ಕೊಡು ಅಂತ ಕೇಳ್ಕೊಳ್ತಾ ಈ ಮಂತ್ರನ ನೀವು ಐದು ನಿಮಿಷ ಹೇಳ್ಕೊಂಡು ತಾಮ್ರದ ಚೊಂಬಿಂದ ನೀರು ತುಂಬಿಸ್ಕೊಂಡಿರ್ತೀರ, ಅದನ್ನು ಬಿಡಿ ಕೆಳಗಡೆ ಸ್ವಲ್ಪ ಸ್ವಲ್ಪನೇ ಹಾಗೇ ಬಿಟ್ಕೊಳ್ತಾ ಈ ಮಂತ್ರನ ಪಠಿಸಿ ಸ್ನೇಹಿತರೆ. ಪ್ರತಿನಿತ್ಯನೂ ಯಾರಿಗೆ ಸೂರ್ಯದೇವರ ನಮಸ್ಕಾರ ಮಾಡೋದು, ಸೂರ್ಯದೇವರ ಪೂಜೆ ಮಾಡುವ ಒಂದು ಅಭ್ಯಾಸ ಇರುತ್ತೋ ಅವರು ಯಾವಾಗಲೂ ಸೋಲನ್ನು ನೋಡಲ್ಲ. ಸೋಲು ಅನ್ನೋದು ಬಂದೇ ಬರುತ್ತೆ ಮನುಷ್ಯ ಅಂದ ಮೇಲೆ. ಸೋಲು ಗೆಲುವು ಅನ್ನೋದು ಒಂದು ಜೀವನದಲ್ಲಿ ಒಂದು ಭಾಗನೇ. ಆದರೆ ಆ ಸೋಲನ್ನು ಯಾವ ಥರ ನಾವು ಜಯಿಸ್ಕೊಂಡು ಹೋಗಬೇಕು ಅನ್ನುವ ಬುದ್ಧಿಶಕ್ತಿ, ಆತ್ಮಸ್ಥೈರ್ಯ, ಮನೋಸ್ಥೈರ್ಯ ಎಲ್ಲ ಕೊಡ್ತಾನೆ ಸ್ನೇಹಿತರೆ. ಅದಕ್ಕೆ ತಪ್ಪದೆ ನಾಳೆ ಈ ಒಂದು ಪರಿಹಾರನ ನೀವು ಮಾಡಿಕೊಳ್ಳಿ. ಆ ಐದು ನಿಮಿಷದಲ್ಲಿ ನಿಮಗೆ ಯಾವ ರೀತಿ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ನೀವೇ ಕೂಡ ಕಾಣಬಹುದು. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.